ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಬೇಕು ಎಂಬ ಕೂಗು ಈಗ ಮತ್ತೆ ಕೇಳಿ ಬಂದಿದೆ. ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರರ ಸಂಘ ಇದನ್ನು ಆಗ್ರಹಿಸಿದೆ. ಹೌದು, ಈ ಹಿಂದೆ ದಿವಂಗತ ಉಮೇಶ್ ಕತ್ತಿ ಹಾಗೂ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಬೇಕು ಎಂದು ಆಗಾಗ ಧ್ವನಿ ಎತ್ತುತ್ತಲೇ ಬಂದಿದ್ದಾರೆ. ಆದರೆ ಈಗ ಅವರ ಬಳಿಕ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಬೇಕು ಎಂದು ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್ ಆಗ್ರಹಿಸಿದ್ದಾರೆ. ಈ ಕುರಿತು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ದಕ್ಷಿಣ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳಿಗೆ ಇರುವಷ್ಟು ಇಚ್ಛಾಶಕ್ತಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳಿಗೆ ಇಲ್ಲವಾಗಿದೆ. ಸದ್ಯ ಈಗ ನಾವು ಅಖಂಡ ಕರ್ನಾಟಕದಲ್ಲಿದ್ದರೂ ದಕ್ಷಿಣ ಹಾಗೂ ಉತ್ತರ ಭಾಗದ ಅಭಿವೃದ್ಧಿ ಹೋಲಿಕೆ ಮಾಡಿದರೆ ಎಲ್ಲರಿಗೂ ತಿಳಿಯುತ್ತದೆ. ಹೀಗಾಗಿಯೇ ಉತ್ತರ ಕರ್ನಾಟಕ ಅಭಿವೃದ್ಧಿ ದೃಷ್ಟಿಯಿಂದ ಹಿಂದೆ ಬಿದ್ದಿದೆ. ಹೀಗಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಲೇಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ಆಕ್ಚುಲಿ ಇವರು ಚಕಾರ ಎತ್ತಬೇಕು. ಯಾಕಂದ್ರೆ ಆ ಕಡೆ ಒಬ್ರು ಯಾರು ನಡಹಳ್ಳಿ ಅಂತ ಒಬ್ರು ಯಾರು ಹಿಂದೆ ಇದು ಮಾಡಿದ್ದಾರೆ. ಅವರು ಇಲ್ಲ, ಇದು ಮಾಡ್ಬೇಕು ಉತ್ತರ ಕರ್ನಾಟಕ. ಆಮ್ಯಾಗ ಉಮೇಶ್ ಕತ್ತಿ ಅಂತ ಒಬ್ರು ಇದ್ದಾರೆ ಮಿನಿಸ್ಟರ್. ಅವರು ಸ್ವಲ್ಪ ಇಲ್ಲ, ಉತ್ತರ ಕನ್ನಡ ಬೇರೆ ಮಾಡ್ತೀವಿ ನೀವು ಕೊಡ್ಲಿಕ್ಕೆ ಅಂತ ಅವ್ರು ಮಾಡ್ತಿದ್ರು. ಹಿಂಗ ಒಬ್ರಿಬ್ರು ಬಿಟ್ರೆ ಉಳಿದವ್ರು ಎಲ್ಲಾರು ತಮ್ಮ ಅನುಕೂಲ ಸಿಂಧು ರಾಜಕಾರಣ ಅಂತಾರ, ಆ ತರ ಮಾಡ್ತಾರೆ. ಈಗ ನಮ್ಮ ಬಗ್ಗೆ, ಉತ್ತರ ಕನ್ನಡ ಬಗ್ಗೆ ಕಳಕಳಿ ಇಟ್ಕೊಳ್ಳೋರು ಯಾರಿಲ್ಲ ಈ ಕಡೆ ಭಾಗದಾಗ. ದಕ್ಷಿಣ ಕನ್ನಡದಾಗ ಏನೈತಲ್ಲ, ಅವರು ಅಲ್ಲಿ ರಾಜಕಾರಣಿಗಳು ಇಚ್ಛಾಶಕ್ತಿ ಐತಿ, ಅವರು ಫೈಟ್ ಮಾಡ್ತಾರೆ ತಮ್ಮ ಕ್ಷೇತ್ರಕ್ಕೆ, ತಮ್ಮ ಜಿಲ್ಲೆಗೆ. ಆದ್ರೆ ಈ ಭಾಗದಾಗ ಏನಿಲ್ಲ. ನಾವ್ ಏನ್ ಮಾಡಿದ್ರು ನಮ್ಗೆ ಹಣ ಬರ್ಲಿಕ್ಕೂ ಏನ್ ಕೇಳೋಂಗಿಲ್ಲ ಇವರು, ದುಡ್ಡು ಬರ್ಲಿಕ್ಕೂ ಏನ್ ಕೇಳೋಂಗಿಲ್ಲ, ಯಾವ್ದು ಕೇಳೋಂಗಿಲ್ಲ. ಹಿಂಗೆ ಪ್ರತ್ಯೇಕ ನಮ್ಮ ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗ್ಲೇಬೇಕ್ರಿ. ಆದ್ರೂ ಸುಧಾರಿಸೋದು. ಇಲ್ಲ ಅಂದ್ರೆ ನಮ್ಗೆ ನಾವು ಇಷ್ಟು ವರ್ಷದಿಂದ ನೋಡಿಲ್ಲ. ನಾನು ರಾಜ್ಯದ ಗುತ್ತಿಗೆದಾರರ ಸಂಘದಾಗ 16 ವರ್ಷ ಇದ್ದೆ. ಆಮ್ಯಾಗ ಅಲ್ಲಿ ನ್ಯಾಯ ಸಿಗ್ಲಿಲ್ಲ ನಮಗೂ, ಏನೋ ಒಂದು ಸ್ಪಂದನೆ ಇಲ್ಲ, ಈ ಭಾಗಕ್ಕೆ ಏನೂ ಮಾಡಕ್ ಮಾಡ್ಲಿಲ್ಲ ಅಂತೇಳಿ ನಾನು ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರರ ಸಂಘ ಸ್ಥಾಪನೆ ಮಾಡಿದೆ 2013ರಾಗ. ಅದಕ್ಕೆ ಉತ್ತರ ಕರ್ನಾಟಕ ಬೇರೆ ಆದ್ರೆ ನಮಗೊಂದು ನ್ಯಾಯ ಸಿಗ್ತದೆ ಅಂತ ನನ್ನ ಭಾವನೆ.
Suraj Risaldar, news desk, Tsunami TV, Muddebihal.